ಲಾಲ್ಬಾಗಲ್ಲಿ ಭಾಳ ಜನ ಮಾತಾಡಿದ್ರು, ಬಟ್ ಒಂದು ಐವತ್ತು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಜೆ ಪಿ ಪಾರ್ಕಲ್ಲಿ ಅರವತ್ತೆಂಟು ರೆಪ್ರೆಸೆಂಟೇಷನ್ಸ್ ಪಬ್ಲಿಕ್ ರೆಪ್ರೆಸೆಂಟೇಷನ್ ಬಂದಿದೆ. ಇವತ್ತು ಕೆ ಆರ್ ಪುರಮಲ್ಲಿ ತೊಂಬತ್ತೊಂಬತ್ತು ಬಂತು, ಕೋರಮಂಗಲ ನಲವತ್ತೆರಡು ಬಂತು, ಕೆಂಗೇರಿಲಿ ಎಂಬತ್ತೈದು ಬಂತು. ಈಗ ಇಲ್ಲಿ ಬೆಳಗ್ಗೆಯಿಂದ ಮೂವತ್ತೈದು ಜನ ಇಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಅನ್ನೋದು ಇದೆ. ಮಿಕ್ಕಿದ ಕೆಲವರೆಲ್ಲ ನಿಮ್ಮ ನಂಬರ್ ತಿಳಿಸಿದ್ದೀರಿ. ಕಬ್ಬನ್ ಪಾರ್ಕು ಇಡೀ ದೇಶಕ್ಕೆ ನಮ್ಮ ಲಾಲ್ಬಾಗು ಕಬ್ಬನ್ ಪಾರ್ಕು ಭಾಳ ಹೆಸರಿರೋದು. We will not allow any other internal court orders ಕೂಡ ಇದೆ. ಇಲ್ಲಿ ಫರ್ದರ್ ಏನು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಯಾವ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. That will be first important. ಹಿಂದೆ ಆಗೋಗಿದೆ ಕೆಲವು ಮೂಮೆಂಟ್, ವೆಹಿಕಲ್ ಮೂಮೆಂಟ್ಗೋಸ್ಕರ. ಇದನ್ನು ಪ್ರಿಸರ್ವ್ ಮಾಡಲಿಕ್ಕೆ ಏನು ಮಾಡಬೇಕು ಮಾಡ್ತೀನಿ. ಈಗ ಒಳಗಡೆ ಬರ್ಬೇಕಾದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲ ಗೇಟ್ಗಳಲ್ಲೂ ಕೂಡ ಮುಂದಕ್ಕೆ ಕ್ಯಾಮ್ರಾನ ಇದೆಯಾ? Camera we will allow camera first. ಯಾರು ಒಳಗಡೆ ಬಂದರು, ಯಾರು ಎಷ್ಟೊತ್ತು ಒಳಗಡೆ ಬಂದರು, ಯಾರು ಹೊರಗಡೆ ಹೋಗ್ತಾ ಇದ್ದಾರೆ. Safety measure is very much important. ನೋಡ್ರಿ, ಕ್ಯಾಮ್ರಾ, ಹೈಟೆಕ್ ಕ್ಯಾಮ್ರಾ ಕೊಟ್ಬಿಟ್ಟು ಅದನ್ನು ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆಫೀಸ್ ಒಳಗಡೆಗೆ ಅದನ್ನು ಲಿಂಕ್ ಮಾಡಬೇಕು. This should be, you take it one from me, this very much important. Number two, ಇಲ್ಲಿ ಅಪ್ಗ್ರೇಡ್ ಮಾಡಲಿಕ್ಕೆ ಫಂಡ್ಸ್ ಹೇಳ್ತಾ ಇದ್ದೀರಿ. ಈ ಫಂಡ್ಸು ಕೆಲವು ಇಲ್ಲೊಂದು ಬಜೆಟ್ ಕೂಡ ಕೊಟ್ಟಿದ್ದೀರಿ. ನಾನು ಇದನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾನು ಕರೆದು ಮಾತಾಡ್ತೀನಿ. ಅವ್ರ ಕೈಲಿ ಏನು ಮಾಡೋಕ್ಕಾಗ್ತದೋ ಮಾಡಿಸ್ತೀನಿ, ಇಲ್ಲ ಮಿಕ್ಕಿದ್ದು ಕಾರ್ಪೊರೇಷನಿಂದ ನಾವೇ ಒಂದಷ್ಟು ದುಡ್ಡು ಕೊಡೋಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ತೀನಿ. I will inform later, because ಹೀಗೆ ನಾನು ಇವ್ರು ಕೊಟ್ಟಿರೋ ಬಜೆಟ್ ನೋಡಿದ್ರೆ ಯಾರ್ಯಾರ್ದು ಏನೇನು ಅಂತ ಅಂದ್ಬಿಟ್ಟು ರೆಸ್ಪಾನ್ಸಿಬಿಲಿಟಿ, ಕೆಲವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕಾಗ್ತದೆ. I will call Balbhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ಸೀರೆ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾಯಿತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಭಾಳ ಆನಂದ ಆಗ್ತಾಯಿತ್ತು, ಕಿವಿಗೆ ಇಂಪಾಗ್ತಿತ್ತು. ಅದನ್ನು ನಮ್ಮ ಸರ್ಕಾರನೇ ಹೊಸದಾಗೆ ಶುರು ಮಾಡಿದೆ. ಸೊ ಅವ್ರನ್ನೂ ಕರಿತೀನಿ ನಾನು, ಬಾಲ್ಭವನವ್ರನ್ನೂ ಕರಿತೀನಿ, ಬೇರೆ ಇಲ್ಲಿ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟು ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ ಬಿ ಡಿ ಎ ನಮ್ಮ ಚೇರ್ಮನ್ರು ಅವ್ರ ಕ್ಷೇತ್ರನೂ ಬಾರ್ಡ್ರಿಗೆ ಬರ್ತದೆ, ರಿಜ್ವಾನು ಬರ್ತದೆ. ಇದು ಬೆಂಗಳೂರು ನಾಗರಿಕರ ಎಲ್ಲ ನಾಗರಿಕರು. ಮತ್ತು ನೀವು ಹೇಳಬೇಕು ಅಂದರೆ ನಾನು ಹೊಸ್ದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದು ನಾನು ಕಬ್ಬನ್ ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು, ಬಾಯ್ಲಿ ಇಲ್ಲಿ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಾನು ಇಲ್ಲೇ ಸಿ ಪಿ ಆರ್ ರೆಸ್ಟೋರೆಂಟ್ ಅಂತಿತ್ತು, ಎಲ್ಲಿ ಇಲ್ಲಿ ಒಳಗಡೆ ಈಗ ನಿಲ್ಸ್ಬಿಟ್ಟವ್ರು ಅದನ್ನು. ಫಿಶ್ ಎಲ್ಲ ಪ ಪಕ್ಕದಲ್ಲಿ ಇತ್ತಲ್ಲ ಅದು, ಹಾಂ, ಕಬ್ಬನ್ ಪಾರ್ಕ್ ರೆಸ್ಟೋರೆಂಟ್. ನಾ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಳತೆ ಹೊಡಿತಾ ಇದ್ದೆ. ಹಾಂ, ಇಂದಿರಾ ಪ್ರಿಯದರ್ಶಿನಿ ಆಗಿದೆಯಾ? ಓಕೆ, ಅದು ನನ್ನ ಅಡ್ಡ, ಅದು ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ. ಸೊ ಅಲ್ಲಿ ಇದೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ ಬಿ ಡಿ ಎ ಕಮಿಷನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ, B D A commissioner will give, B D A chairman will give five crores for the maintenance of this any further development from the B D A funds. ಮಿಕ್ಕಿದ್ದ horticulture department ಅವ್ರ ಹತ್ರ ನಾನು ಅದನ್ನು ಮಾತಾಡ್ತೀನಿ. ಅಲ್ಲಿಗೂ ಕೂಡ ನಾನು ಹತ್ತು ಕೋಟಿ ಅನೌನ್ಸ್ಮೆಂಟ್ ಮಾಡಿ ಬಂದಿದ್ದೀನಿ. ಎಲ್ಲಿಗೆ? ಲಾಲ್ಬಾಗ್ಗೆ. ಸೊ ಇದಕ್ಕೆ ಐದು ಕೋಟಿ ಈಗ ಹೇಳಿದ್ದೀನಿ. ನೆಕ್ಸ್ಟ್ ಕೂತ್ಕೊಂಡು ಏನೇನು ವಿಚಾರ ಇದೆ ಮಾಡ್ತೀನಿ. ಬಟ್ ಇರೋದ್ರಲ್ಲಿ ನಾನು ಕಣ್ಣಲ್ಲಿ ನೋಡಿದಾಗ I think.